ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ Suryakumar Yadav ಹಾಗೂ Ishan Kishan ಅವರ ಅಬ್ಬರದ ಆಟ ಹೇಗಿತ್ತೆಂದು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗಡೆ ಕಾಣುವಂಥ ಬೆಲ್ಲೈಕನನ್ನು ಆನಲ್ಲಿಟ್ಕೊಳ್ಳಿ. ಮೊದಲಿಗೆ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗಿರುವಂಥ Suryakumar Yadav ಅವರು ಟಾಸನ್ನು ಗೆಲ್ಲುತ್ತಾರೆ. ಟಾಸ್ ಗೆದ್ದಾದ ನಂತರ ಫೀಲ್ಡಿಂಗನ್ನು ಆಯ್ದುಕೊಳ್ಳುತ್ತಾರೆ. ಟಾಸ್ ಸೋತಿಗಿಸಿ ಮೊದಲು ಬ್ಯಾಟಿಂಗ್ಗೆ ಬಂದಂಥ ನ್ಯೂಜಿಲೆಂಡ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಎರಡುನೂರ ಒಂಬತ್ತು ರನ್ಗಳ ಬಿಗ್ ಟಾರ್ಗೆಟ್ ಅನ್ನು ನೀಡುತ್ತೆ ಫ್ರೆಂಡ್ಸ್. ಆ ಟಾರ್ಗೆಟ್ ಅನ್ನು ಬೆನ್ನತ್ತಿ ಬಂದಂಥ ನಮ್ಮ ಇಂಡಿಯನ್ ಟೀಮ್ ಬ್ಯಾಟರ್ಸ್ಗಳಾದಂಥ ಸಂಜು ಸ್ಯಾಮ್ಸನ್ ಹಾಗೂ ಅಭಿಷೇಕ್ ಶರ್ಮಾ ಅವರು ಮೊದಲ ಎರಡು ಓವರ್ಗಳಲ್ಲಿ ತಮ್ಮ ಎರಡು ವಿಕೆಟ್ಗಳನ್ನು ನೀಡಿ ಪೆವಿಲಿಯನ್ ಅತ್ತ ನಡೆಯುತ್ತಾರೆ. ಇನ್ನು ಅದಾದ ನಂತರ ಬಂದಂಥ Ishan Kishan ಹಾಗೂ Suryakumar Yadav ಅವರು ನಲವತ್ತೆಂಟು ಬಾಲ್ಗಳಲ್ಲಿ ನೂರ ಇಪ್ಪತ್ತೆರಡು ರನ್ ಗಳಿಸುವ ಮೂಲಕ ತಂಡ ಗೆಲುವಿನ ಪಾತ್ರದಲ್ಲಿ ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸುತ್ತಾರೆ ಫ್ರೆಂಡ್ಸ್. ಇನ್ನು Ishan Kishan ಅವರ ಬಗ್ಗೆ ನೋಡಬೇಕಾದರೆ, Ishan Kishan ಅವರು ಎರಡೂವರೆ ವರ್ಷಗಳ ಬಳಿಕ ಟೀಮ್ ಇಂಡಿಯಾಗೆ ಕಂಬ್ಯಾಕ್ ಮಾಡಿರುವಂಥ Ishan Kishan ಅವರು ನಿನ್ನೆ ನಡೆದ ಮ್ಯಾಚಲ್ಲಿ ಮೂವತ್ತೆರಡು ಬಾಲ್ಗಳಲ್ಲಿ ಎಪ್ಪತ್ತಾರು ರನ್ ಗಳಿಸುವ ಮೂಲಕ ಎರಡುನೂರ ಮೂವತ್ತೇಳರ ಸ್ಟ್ರೈಕ್ ರೇಟ್ ಬ್ಯಾಟಿಂಗ್ ಆವರೇಜಲ್ಲಿ ಹನ್ನೊಂದು ಫೋರ್ ಹಾಗೂ ನಾಲ್ಕು ಸಿಕ್ಸ್ ಹೊಡೆಯುವ ಮೂಲಕ ಟೀಮ್ ಇಂಡಿಯಾಗೆ ಗೆಲುವಿನ ಪಾತ್ರದಲ್ಲಿ ತುಂಬಾ ಮುಖ್ಯವಾದ ಪಾತ್ರವನ್ನು ಗಳಿಸುತ್ತಾರೆ ಫ್ರೆಂಡ್ಸ್. ಹಾಗೆ ಕ್ಯಾಪ್ಟನ್ ಆಗಿರುವಂಥ Suryakumar Yadav ಅವರು ಎರಡುನೂರ ಇಪ್ಪತ್ತೊಂದರ ಸ್ಟ್ರೈಕ್ ರೇಟ್ನಲ್ಲಿ ಎಂಬತ್ತೆರಡು ರನ್ ಮೂವತ್ತೇಳು ಬಾಲ್ಗಳಲ್ಲಿ ಹಾಗೂ ಒಂಬತ್ತು ಫೋರ್ ಹಾಗೂ ನಾಲ್ಕು ಸಿಕ್ಸ್ ಹೊಡೆಯುವ ಮೂಲಕ not out ಆಗಿ ಪಂದ್ಯವನ್ನು ಗೆಲ್ಲಿಸಿಕೊಟ್ಟರು. ಇನ್ನು Suryakumar Yadav ಅವರು ಹೊಡೆದಿರುವಂಥ ಹಾಫ್ ಸೆಂಚುರಿ ನಾಲ್ಕುನೂರ ಅರವತ್ತೆಂಟು ದಿನಗಳ ನಂತರ ಹೊಡೆದಿರುವಂಥ ಮೊದಲ ಹಾಫ್ ಸೆಂಚುರಿ ಆಗಿರುತ್ತದೆ. ಆದರೆ ಫ್ರೆಂಡ್ಸ್, ಏನೇ ಆಗಲಿ Suryakumar Yadav ಅವರು ಮುಂದೆ ನಡೆಯುವಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುನ್ನವೇ ಫಾರ್ಮ್ಗೆ ಮರಳಿರುವುದು ನಮ್ಮ ನಿಮ್ಮ ಎಲ್ಲರಿಗೆ ಸಂತೋಷದ ವಿಷಯವೆಂದು ತಿಳಿಸುತ್ತೇನೆ. ಹಾಗೂ ಶಿವಮ್ ದುಬೆ ಅವರು ಮೂವತ್ತಾರು ರನ್ಗಳು ಹೊಡೆಯುವ ಮೂಲಕ ಟೀಮ್ ಇಂಡಿಯಾಗೆ ಗೆಲುವಿನ ಪಾತ್ರದಲ್ಲಿ ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸಿರುತ್ತಾರೆ. ಇದೇ ಥರ ಕ್ರಿಕೆಟ್ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗಡೆ ಕಾಣುವಂಥ ಬೆಲ್ಲೈಕನ್ನು ಹೊಡೆಯಿರಿ.